ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಇಂದು ತುಮಕೂರು ನಗರದ ಕುಮಟಯ್ಯ ಬಡಾವಣೆಯ ಇಸ್ಮಾಯಿಲ್ ನಗರ ಹಂದಿಜೋಗಿ ಅಲೆಮಾರಿ ಕಾಲೋನಿಯಲ್ಲಿ ಸ್ಥಳೀಯ ಶಾಖಾ ಸಮಿತಿ ಮತ್ತು ಅಲೆಮಾರಿ ಬುಡಕಟ್ಟು ಮಹಾಸಭಾ ಸಭೆ ಕೈಗೊಂಡು ಇತ್ತೀಚೆಗೆ ನಗರ ಶಾಸಕರ ಅಧ್ಯಕ್ಷತೆಯಲ್ಲಿ ನಡೆದ ಆಶ್ರಯ ಸಮಿತಿ ಸಭೆಯ ತೀರ್ಮಾನ ಕುರಿತು ಸಮಾಲೋಚನೆ ನಡೆಸಲಾಯಿತು. ವಿಶೇಷ ವರ್ಗದ ನಿವೇಶನ ವಂಚಿತ ಕುಟುಂಬಗಳಿಗೆ ವಸತಿ ನೀಡದಿದ್ದರೆ ಶಾಸಕರ ಮನೆ ಮುಂದೆ ಧರಣಿ ಮಾಡುವುದಾಗಿ ಸ್ಲಂ ಸಮಿತಿ ಕಾರ್ಯದರ್ಶಿ ಅರುಣ್ ಎಚ್ಚರಿಕೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರಾದ ಚಿಕ್ಕಗಂಗಮ್ಮ, ಗೋವಿಂದ, ವೆಂಕಟೇಶ್, ಗೋಪಾಲಯ್ಯ, ಮಂಜಮ್ಮ, ನಾಗಮ್ಮ ಹಾಗೂ ಸ್ಲಂ ಸಮಿತಿಯ ಕೃಷ್ಣಮೂರ್ತಿ, ಮನು, ನಂದೀಶ್ ಮುಂತಾದವರು ಪಾಲ್ಗೊಂಡಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಏನಪ್ಪ ಅಂತಂದರೆ ಹೋಗಿ ನಾವಿರೋ ಸ್ಥಳ ಪರಿಶೀಲನೆಗೆ ನಮಗೆ ಬೇಕಾಗಿರೋ ಸವಲತ್ತು ಕೊಡು ಅಂದರೆ ಕೊಡಲ್ಲ. ಏನು ಬೇಕು ಮಾನವಕಿಗೆ? ಓಟು ಕೂಡ ನಾವು ಹೋರಾಟ ಮಾಡೇ ಪಡ್ಕೊಂಡಿರೋದು. ಒಂದು ರೇಷನ್ ಕಾರ್ಡ್ ಕೂಡ ಹೋರಾಟ ಮಾಡೇ ಪಡ್ಕೊಂಡಿರೋದು. ಒಂದು ದೀಪ ಕೊಡಿ ಅಂದರೆ ಇವತ್ತು ಕೊಡೋಕ್ಕಾಗ್ತಾ ಇಲ್ಲ. ಮಕ್ಕಳು ಓದಿಸ್ರಿ ಅಂತಾರೆ, ಅವರು ನ್ಯಾಪಕ್ಕೋ ಇಲ್ಲ ಬರೀ ಆಶ್ವಾಸನಕ್ಕೂ ಅದು ಗೊತ್ತಿಲ್ಲ ನನಗೆ. ಆದರೆ ನಾವಂತೂ ಓದಿಲ್ಲ, ನಮ್ಮ ಮೊಮ್ಮಕ್ಕಳು ಮಕ್ಕಳೆಲ್ಲ ಓದಲಿ, ನಿಮ್ಮಂಗೆ ಬುದ್ಧಿವಂತರಾಗಿ ತಿಳ್ಕೊಳ್ಳಿ ಅಂತ ನೀವು ಸೈಟು ಕೊಡಬೇಡ್ರಪ್ಪ, ಇದ್ದೇ ಕೊಡ್ರಿ ನಮಗೆ ಅಂತಂದ್ರೂ ಬರೀ ಆಶ್ವಾಸನಕ್ಕೆ ಅವ್ರಿಗೆ ಪ್ರಚಾರ ಮಾಡ್ತಾರೆ. ಒಂದು ಬೇಡಿಕೆ ಏನಪ್ಪ ಅಂತಂದರೆ, ಹೊಸ DC ಬಂದಾಗ ನಾವು ಹೋಗಿ ನಮ್ಮ ಪರಿಸ್ಥಿತಿ ಎಲ್ಲ ಹೇಳ್ಬೇಕು, ಹೊಸ ಕಮಿಷನರ್ ಬಂದಾಗಲೂ ಹೇಳ್ಬೇಕು, ಹೊಸ SP ಸಾಹೇಬ್ರು ಬಂದಾಗಲೂ ಹೇಳ್ಬೇಕು, ಪೊಲೀಸ್ಗೂ ಹೇಳ್ಬೇಕು. ಏಕೆಂದರೆ ನಾವು ಕಳ್ಳರಲ್ಲ, ಸುಳ್ರಲ್ಲ. ಭಿಕ್ಷಾ ಮಾಡಿ ಜೀವನ ಮಾಡೋಣ ಅಂತಂದರೆ ಬೆಗ್ಗರ್ ಕಾಲೋನಿ ತಗೊಂಡೋಗಿ ಹಾಕ್ತಾರೆ. ಕೂಲಿ ಕೊಡ್ರಿ ಅಂದರೆ ಓದಿದ್ದೀರಾ ಅಂತಾರೆ. ನಮ್ಮ ಪರಿಸ್ಥಿತಿ ನೋಡಿ ಹೆಂಗೈತೆ. ಒಂದು ಆಟ ತಗೊಳ್ಳೋಣ ಅಂತಂದರೆ ಯಾವ ಬ್ಯಾಂಕಲ್ಲೂ ಲೋನ್ ಕೊಡಲ್ಲ. ಯಾಕೆಂದರೆ ಒಂದು ಲೋನ್ ಕೊಡಲ್ಲ. ಎಲ್ಲ ನಾವು ಒಂದು ಸಾಲ ಸೂಲ ಮಾಡೋಣ ಅಂದರೆ ಸಾಲನೂ ನಮಗೆ ಕೊಡಲ್ಲ. ಆದರೆ ಈಗಿನ ಪರಿಸ್ಥಿತಿ ಈಗ ನಾಲ್ಕನೇ ನಮ್ಮ ತಾತ ಇದ್ರು ಇಲ್ಲಿ, ನಮ್ಮಪ್ಪ ಇದ್ರು, ನಾನು ಈಗ ನನ್ನ ಮಗ, ನನ್ನ ಮೊಮ್ಮಕ್ಕಳು, ಈಗ ಐದನೇ ತಲೆಮಾರಿದು. ಐದನೇ ತಲೆಮಾರಿಂದನೂ ಬರೀ ಒಕ್ಲೆಬ್ರಿಸ್ತಾರೆ ಹೊರತು ನಮ್ಮನ್ನ ಯಾವುದೇ ಒಂದು ನೆಲೆ ನಿಲ್ಲಿ, ಒಂದು ಹಕ್ಕುಪತ್ರ ಕೊಡೋಣ, ಅವರು ಮನುಷ್ಯರೇ ಅಂತ ನೋಡ್ತಾ ಇಲ್ಲ. ಅಂದ್ರೆ ಇಲ್ಲಿ ಹೊಸ ಹೊಸ ಬಿಲ್ಡಿಂಗ್ ಕಟ್ಟಿದ್ರೆ ಕಾವಲಿಗೆ ನಾವಿರ್ಬೇಕು. ಸಿಮೆಂಟ್ ಹೊತ್ಕೊಂಡು ಹೋಗ್ತಾರ, ಕಬ್ಬಣ ಹೊತ್ಕೊಂಡು ಹೋಗ್ತಾರ, ಅವ್ರ ಮನೆಗೆ ವಾಚ್ಮ್ಯಾನ್ ಆಗಿರ್ಬೇಕು ನಾವು. ಅಂದ್ರೆ ಅವ್ರ ಮನೆಗಳು ಆದ್ಮೇಲೆ ವಾಸನೆ, ನೀವ್ ಹೆಂಗಿರ್ತೀರಾ ಈ ಸ್ಟಾರ್ಟ್ ಮಾಡ್ತಾರೆ. ಈಗ ಒಂದು ಆಗ್ತಾರೆ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಆಲ್ರೆಡಿ ನಾವು ಯಾವುದೇ ಕಾರಣಕ್ಕೆ ನಾಗರಿಕ ವೇದಿಕೆ ಆಗಲಿ, ನಾವು ಸಂಘಟನೆ ಮಾಡ್ಕೊಂಡಿದ್ದೀವಿ, ನೀವು ಸಂಘಟನೆ ಮಾಡ್ಕೊಂಡಿದ್ದೀರಾ. ನಮಗೂ ಸಂಘಟನೆಗಳು ಗೊತ್ತು, ನಮಗೂ ಕಾನೂನು ಗೊತ್ತು. ಕಾನೂನು ಚೌಕಟ್ಟಲ್ಲಿ ನಾವೇನು ಕೇಳ್ತೀವಿ ಅಂದ್ರೆ, ನಮ್ಮ ಮೂಲಭೂತ ಸವಲತ್ತು, ಹೆಣ್ಣು ಮಕ್ಕಳು ಬಾತ್ರೂಮ್ಗಳಿಗೆ ಹೋಗ್ಬೇಕು, ಶೌಚಾಲಯಕ್ಕೆ ಹೋಗ್ಬಾರ್ದು ಅಂತ ಒಂದು ಮಾತು ಹೇಳ್ತಾರೆ. 10 ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ ನಾವು ಸಂಘಟನೆ, ಒಂದು ಬಾತ್ರೂಮ್ ಕೊಡ್ರಿ ಅಂತ. ಕೊಟ್ಟಿದ್ದೀರಾ? ಇಲ್ಲ. ಹೇಗೋ ಅವ್ರು ಯಾರೋ ಬಂದ್ರು ನೇರಮ್ಮ ಅವರೆಲ್ಲ ಪತ್ರಕರ್ತರು, ಅವಾಗ ಇನ್ನು ಅರ್ಧ ಗಂಟೆಲಿ ಬಂದ್ಬಿಡ್ತಾವೆಲ್ಲ ಜಲ್ಲಿ ಸಿಮೆಂಟ್ ಎಲ್ಲ. ಇದು ಆಮೇಲೆ MLA ಸಾಹೇಬ್ರು 10 ವರ್ಷದಿಂದ MLA ಆಗಿದೆ. 5 ವರ್ಷ ಕಳೀತು, ಇದು 5 ವರ್ಷ. ಅವ್ರ ತಂದೆನೂ MP, ಅವ್ರನ್ನೇನು ನಾನೇನು ಇಲ್ಲ. ಮಾನವತ್ವವಾಗಿ ಕೊರೋನಾ ಟೈಮಲ್ಲಿ ಹೊಟ್ಟೆ ಜೀವನಕ್ಕೆ ಕೊಡ್ಸಿದ್ದೀರಾ, ಊಟನೋ ಆಹಾರನೋ ಕೊಟ್ಟಿದ್ದೀರಾ, ನಿಮಗೆ ಧನ್ಯವಾದ. ಆದರೆ ನಮ್ಮ ಪರಿಸ್ಥಿತಿನೂ ನೋಡ್ಬೋದಲ್ಲ, ನಿಮ್ಮದೇ ಅಧಿಕಾರ, ನಮ್ಮನ್ನು ನೋಡ್ಬೋದಲ್ಲ ನೀವು. ಎಷ್ಟು ಮನೆ ಒಂದು ದೀಪ ಕೊಡ್ರ ಇರೋವರೆಗೂ ಅಂತ ಹೇಳ್ಬೋದಲ್ಲ, ಒಂದು ಶೌಚಾಲಯ ಕೊಡ್ರಿ ಅಂತ ಹೇಳ್ಬೋದಲ್ಲ. ಇಲ್ಲ. ಇನ್ನೊಂದು, ಈಗ ನಮ್ಮ ಕರ್ಮ ಏನಪ್ಪಾ ಅಂತಂದ್ರೆ, ಎಲ್ಲಾರು ಸೇರಿಸಿ ಅನ್ನನಹಳ್ಳಿ ಹತ್ರ ಜಾಗ ಆಗಿದೆ. ಆ ಮೂಲಭೂತ ಇದೇ ಥರ ಅಲ್ಲೂ ಕುಡಿಯೋ ನೀರು, ಕರೆಂಟು, ಮನೆಗಳು ಎಲ್ಲ ಆಗೋವರೆಗೂ ನಾವು ಜೀವನ ಮಾಡ್ಬೇಕಾ ಬೇಡವಾ? ಮಾಡಬೇಕು. ಆ ಮಾಡಬೇಕು ಅಂದ್ರೆ ನಮ್ಗೆಲ್ಲ ಮೂಲಭೂತ ಸವಲತ್ತು ಕೊಡಬೇಕು. ಆಮೇಲೆ ಸುಮ್ಮನೆ ಪ್ರೆಸ್ ಮೀಟ್ ಮಾಡೋದು, ಅವ್ರ ಇಷ್ಟ ಪ್ರಕಾರ ಪ್ರೆಸ್ ಮೀಟ್ ಮಾಡೋದು, ಅವ್ರ ಮನೆಗೆ ಆ ಥರನೇ ಬಂದು ಒಕ್ಲೆ ಬರ್ಸೋದು, ಇದೆಲ್ಲ ಮಾಡಿದ್ರೆ ನಾವು ಇನ್ನು ಮುಂದೆ ದೊಡ್ಡ ಹೋರಾಟ ಮಾಡಬೇಕಾಗುತ್ತೆ. ಆಮೇಲೆ ನಿಮಗೆ ಮನ ಮುಟ್ಟುವಂಗೆ ಮಾಡೋಕ್ಕಾಗುತ್ತೆ. ಯಾಕೆಂದ್ರೆ ಈಗ ಆ ಮಾನವ ರೀತಿಯಾಗಿ 10 ವರ್ಷದಿಂದ ನಿಮಗೆ ಗೆಲ್ಲಿಸ್ಕೊಂಡು ಬರ್ತಾ ಇದ್ದೀವಿ, ಮಾತಾಡ್ತಾ ಇದ್ದೀವಿ. ಯಾವ ಸರ್ಕಾರ ನಮ್ಗೇನು ಆ ಸರ್ಕಾರ ಈ ಸರ್ಕಾರ ಅಂತಲ್ಲ, ನಮಗೆ ವ್ಯಕ್ತಿಗಳು ಮುಖ್ಯ. ಯಾರು ಒಳ್ಳೆಯವರು ನಮ್ಮ ಮನೆ ಬಾಳ ನೋಡ್ತಾರೆ, ಅವ್ರ ಅಣ್ಣ ತಮ್ಮ ತರ ನೋಡ್ತೀವಿ. ಇಲ್ಲೂ ಅಕ್ಕಪಕ್ಕ ಅಕ್ಕ ತಂಗಿಯರಂಗ ಬಾಳಿಸ್ತಾ ಇದ್ದೀವಿ. ನೀವು ಪೇಪರ್ಗೆ ಹಾಕಿ ಒಕ್ಲೆ ಬರ್ಸಿದ್ರೆ ಇಲ್ಲಿರೋರ್ಗೆಲ್ಲ ಹೊಸ ಹೊಸ ಬಿಲ್ಡಿಂಗ್ಗಳು ಬಂದಿರೋರ್ಗೆ ಏನಾಗುತ್ತೆ? ದಯವಿಟ್ಟು ಇದು ಈ ಕೆಲಸ ಮಾಡಬೇಡಿ. DC ಅವ್ರಿಗಾಗಲಿ ಕಮಿಷನರ್ಗಾಗಲಿ ನಮ್ಮನ್ನು ಮಾನವ ರೀತಿಯಲ್ಲಿ ಮನುಷ್ಯರಿದ್ದಾರೆ ಅನ್ನೋದೊಂದು ಸಂವಿಧಾನದಲ್ಲಿ ಏನಿದೆ ಅದನ್ನು ಕೊಡೋಕೆ ಬದ್ಧರಾಗಿ ದಯವಿಟ್ಟು ನಿಮಗೆ ಒಂದು ವಂದನೆ.
ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಅಂತಿದ್ದೀರಲ್ಲ, ಯಾವ ಒಂದು ನಿರ್ಧಾರದ ಮೇಲೆ ನೀವು ಸ್ಮಾರ್ಟ್ ಸಿಟಿ ಅಂತಿದ್ದೀರಾ? ಹೊರಗಡೆ ಒಳ್ಳೊಳ್ಳೆ ಬಿಲ್ಡಿಂಗ್ ಇರೋ ಅಂತ ಮನೆಗಳಿಗೆ ಚರಂಡಿ ಹಾಕ್ಸ್ಕೊಡೋದಾ, ರೋಡ್ ಅಂತ ಹಾಕ್ಸ್ಕೊಡೋದಾ, ಅವರಿಗೆ ಮನೆಗೊಂದೊಂದು ನಲ್ಲಿ ಹಾಕ್ಸ್ಕೊಡೋದಾ, ಆಮೇಲೆ ದೊಡ್ಡ ದೊಡ್ಡ ಸ್ಕೂಲ್ಗಳನ್ನ ಕಟ್ಟೋದಾ, ದೊಡ್ಡ ದೊಡ್ಡ ಗ್ರಂಥಾಲಯಗಳನ್ನ ಕಟ್ಟೋದಾ, ಆಮೇಲೆ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಕಟ್ಬಿಟ್ರೆ ಇದು ಸಹ ಸ್ಮಾರ್ಟ್ ಸಿಟಿ ಆಗುತ್ತಾ? ಒಂದು ಸ್ಲಮ್ಮನ್ನ, ಒಂದು ಬಡವ್ರನ್ನ ಅಭಿವೃದ್ಧಿ ಮಾಡೋದು ತಾನೇ ಸ್ಮಾರ್ಟ್ ಸಿಟಿ. ನಿಮ್ಮ ಲೆಕ್ಕದಲ್ಲಿ ದೊಡ್ಡಿರೋರಿಗೆ, ದೊಡ್ಡ ದೊಡ್ಡ ಮನೆಗಳಿರೋರಿಗೆ ಅವ್ರಿಗೆ ಸೌಲಭ್ಯ ಒದಗಿಸ್ಕೊಟ್ರೆ ನಿಮ್ಮ ಪ್ರಕಾರ ಸ್ಮಾರ್ಟ್ ಸಿಟಿ. ಆದ್ರೆ ನಮ್ಮಂಥ ಜನಗಳಿಗೆ ನಾವ್ ಯಾವ ರೀತಿ ನಿಮ್ ಸ್ಮಾರ್ಟ್ ಸಿಟಿ ಅಂತ, ತುಮಕೂರು ಒಂದು ಸ್ಮಾರ್ಟ್ ಸಿಟಿ ಅಂತ ತಿಳ್ಕೊಬೇಕು ಹೇಳಿ? ಶೌಚಾಲಯನೇ ಇಲ್ಲ. ನಮ್ಮ ಹೆಣ್ಮಕ್ಳು ಘನತೆಯಿಂದ ಬದುಕಬೇಕು ಅಂದ್ರೆ ಮೇಯ್ನು ಹೆಣ್ಮಕ್ಳಿಗೆ ಗೌರವ ಬರಬೇಕು ಅಂದ್ರೆ ಶೌಚಾಲಯ ಬೇಕು. ಶೌಚಾಲಯನೇ ಇಲ್ಲ, ಒಂದು ಕರೆಂಟ್ ವ್ಯವಸ್ಥೆ ಇಲ್ಲ. ಇದು ನಿಮ್ಮ ಪ್ರಕಾರ ಸ್ಮಾರ್ಟ್ ಸಿಟಿನೇನಾ?